ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. 2026ನೇ ಹೊಸ ವರ್ಷದ ಮೊದಲನೇ ಜನವರಿ ಮಾಸದ ಗ್ರಹಗಳ ಗೋಚಾರ ಫಲಗಳನ್ನು ತಿಳಿಸ್ತಾ ಇದ್ದೀನಿ. ಉತ್ತರಾಯಣದ ಪರ್ವಕಾಲ ಆರಂಭ ಆಗ್ತಾ ಇದೆ. ಗ್ರಹಗಳಲ್ಲಿ ಮುಖ್ಯ ಗ್ರಹವಾದಂತಹ ಸೂರ್ಯಗ್ರಹ ಧನಸ್ಸು ರಾಶಿ ಮತ್ತು ಮಕರ ರಾಶಿಯಲ್ಲಿ ಸಂಚರಿಸುವ ಕಾಲವಾಗಿರುತ್ತೆ. ಸೂರ್ಯಗ್ರಹದೊಂದಿಗೆ ಕುಜಗ್ರಹ, ಶುಕ್ರ, ಬುಧ ಗ್ರಹಗಳು ಧನಸ್ಸು ರಾಶಿ ಮತ್ತು ಮಕರ ರಾಶಿಯಲ್ಲಿಯೇ ಸಂಚಾರ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ ಗೋಚಾರದಲ್ಲಿ 12 ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ನೀಡ್ತವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೇಷರಾಶಿಯವರಿಗೆ ರಾಶ್ಯಾಧಿಪತಿ ಕುಜಗ್ರಹ ನವಮ ಸ್ಥಾನದಲ್ಲಿ ಮಿತ್ರ ಗುರುವಿನ ಧನಸ್ಸು ರಾಶಿಯಲ್ಲಿ ಪ್ರಾರಂಭದ 16 ದಿನಗಳ ಕಾಲ ಸೂರ್ಯಗ್ರಹದೊಂದಿಗೆ ಶುಕ್ರ ಬುಧ ಗ್ರಹಗಳೊಂದಿಗೆ ಸಂಚಾರ ಮಾಡಲಿದ್ದು, ನಿಮ್ಮ ಮೈಂಡ್ಸೆಟ್ ಪ್ರಾರಂಭದಲ್ಲಿ ಯಾವ ರೀತಿ ಇರಲಿದೆ ಅಂದರೆ ಹೈಯರ್ ಲರ್ನಿಂಗ್ ಇಂಟ್ರೆಸ್ಟ್ ಮೈಂಡ್ಸೆಟ್ ಇರಲಿದೆ. ಆ ನಂತರದಲ್ಲಿ ಕುಜಗ್ರಹದ ಉಚ್ಚ ಸ್ಥಾನವಾದಂತಹ ಮಕರ ರಾಶಿಯನ್ನ ಕುಜಗ್ರಹ ಪ್ರವೇಶಿಸ್ತಾರೆ. ಅಲ್ಲಿ ರಾಶ್ಯಾಧಿಪತಿ ಉಚ್ಚ ಸ್ಥಾನದಲ್ಲಿ ಸಂಚರಿಸುವಾಗ ನಿಮ್ಮ ಮೈಂಡ್ಸೆಟ್ ಯಾವ ರೀತಿ ಇರಲಿದೆ ಅಂದರೆ ಡಿಮಾಂಡಿಂಗ್ ಫಾರ್ ಹೈಯರ್ ಅಚೀವ್ಮೆಂಟ್. ಯಾವುದೇ ವಿಷಯಗಳಾಗ್ಬೋದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಗ್ಬೋದು, ನಿಮ್ಮ ಸ್ಥಾನಕ್ಕಾದರೂ ಆಗಬಹುದು ಅಥವಾ ಲರ್ನಿಂಗ್ ವಿಷಯದಲ್ಲಿ ಆಗ್ಬೋದು, ಎಲ್ಲದಕ್ಕೂ ನಿಮ್ಮ ಒಂದು ಪ್ರಯತ್ನ ಇರಲಿದೆ. ಇಲ್ಲಿ ಪ್ರಾರಂಭದಲ್ಲಿ ಕುಜಗ್ರಹ ನವಮ ಸ್ಥಾನದಲ್ಲಿ ಸಂಚರಿಸುವಾಗ ಮಿಕ್ಸ್ಡ್ ಫಲದ ಪ್ರಭಾವ ಮೇಷರಾಶಿಯವರ ಮೇಲೆ ಆಗಲಿದೆ. ಏಕೆಂದರೆ ನವಮ ಸ್ಥಾನ ಧನಸ್ಸು ರಾಶಿಯನ್ನ ಆ ರಾಶ್ಯಾಧಿಪತಿ ಗುರುಗ್ರಹ ವಕ್ರ ದೃಷ್ಟಿಸ್ತಾರೆ ಮತ್ತು 12ನೇ ಸ್ಥಾನದಿಂದ ಶನಿಗ್ರಹ ದೃಷ್ಟಿಸ್ತಾರೆ, ಪಂಚಮ ಸ್ಥಾನದಿಂದ ಕೇತುಗ್ರಹ ದೃಷ್ಟಿಸ್ತಾರೆ. ಈ ಗ್ರಹಗಳ ಪ್ರಭಾವ ಅಂದರೆ ಸಂಯೋಗ ಆಗ್ತಾ ಇರೋದ್ರಿಂದ ಬಹಳ ಮಿಕ್ಸ್ ಫಲಗಳು ಇಲ್ಲಿ ಸಿಗುತ್ತೆ. ಅಂದರೆ ಒಬ್ಬ ವ್ಯಕ್ತಿಯನ್ನ ನಾವು ತೆಗೆದುಕೊಂಡಾಗ ಮಲ್ಟಿಪ್ಲೈ ಟ್ಯಾಲೆಂಟ್ ಹೇಗಿರುತ್ತೆ ಆ ರೀತಿ ಮಿಕ್ಸ್ ಫಲಗಳು ಈ ಗ್ರಹಗಳ ಪ್ರಭಾವದಿಂದ ಪ್ರಭಾವ ಆಗುತ್ತೆ. ಇಲ್ಲಿ ಯಾವ ರೀತಿ ಫಲವನ್ನು ಈ ಗ್ರಹಗಳು ನೀಡ್ತಾರೆ? ವಿದ್ಯಾರ್ಥಿಗಳಿಗೆ ಮಲ್ಟಿಪ್ಲೈ ಟ್ಯಾಲೆಂಟ್ ಇರುವಂತೆ ಟಾಕಿಂಗ್ ಸ್ಕಿಲ್ ಆಗಬಹುದು, ರೈಟಿಂಗ್ ಆಗಬಹುದು, ಬಹಳ ಕಲಾತ್ಮಕವಾಗಿ ತುಂಬ ಸುಂದರವಾಗಿ ಬರೆಯುವಂತೆ ಮತ್ತು ಮಾತನಾಡುವಾಗ ಆತ್ಮವಿಶ್ವಾಸದಿಂದ ಸೂರ್ಯಗ್ರಹದ ಸಂಯೋಗ, ಎನರ್ಜಿ ಗ್ರಹದ ಸಂಯೋಗ ಗಟ್ಟಿಯಾಗಿ ಮಾತಾಡುವಂತೆ, ಇಲ್ಲಿ ಬುಧ ಮತ್ತು ಶುಕ್ರ ಗ್ರಹಗಳ ಪ್ರಭಾವದಿಂದ ಗಟ್ಟಿಯಾಗಿ ಆತ್ಮವಿಶ್ವಾಸದಿಂದ ಬುದ್ಧಿವಂತಿಕೆಯಿಂದ ಡಿಪ್ಲೊಮೆಟಿಕ್ ಆಗಿ ಮಾತಾಡುವಂತೆ ಇಲ್ಲಿ ಅಂದರೆ ಮಿಕ್ಸ್ಡ್ ಫಲವನ್ನು ಈ ಗ್ರಹಗಳು ನೀಡುತ್ತಾರೆ. ಈ ವಿಷಯಗಳು ನಿಮ್ಮ ಎಜುಕೇಷನ್ ಆಗ್ಬೋದು, ನಿಮ್ಮ ಹೈಯರ್ ಲರ್ನಿಂಗ್ ಅಡ್ಮಿಷನ್ ಟೆಸ್ಟ್ ಆಗ್ಬೋದು, ಅಥವಾ ಇಂಟರ್ವ್ಯೂ ಆಗ್ಬೋದು, ಅಥವಾ ಯಾವುದೇ ಒಂದು ನಿಮ್ಮ ಒಂದು ವಿದ್ಯಾ ಚಟುವಟಿಕೆಗಳಿಗೆ ಮತ್ತು ಉದ್ಯೋಗ ಚಟುವಟಿಕೆಗಳಿಗೆ ಈ ಗ್ರಹಗಳು ಒಳ್ಳೆ ಫಲವನ್ನು ನೀಡ್ತಾರೆ. ಇಲ್ಲಿ ಯಾವುದರ ಸಮಸ್ಯೆ ಆಗ್ಬೋದು ಅಂದರೆ ಧರ್ಮಸ್ಥಾನವು ಅದು ಆಗಿರೋದ್ರಿಂದ, ಧರ್ಮ ಆ ಸ್ಥಾನಾಧಿಪತಿ ವಕ್ರ ಆಗಿರೋದ್ರಿಂದ ಇದರ ಸಂಬಂಧಪಟ್ಟಂತೆ ನಿಮ್ಮ ನಿರ್ಧಾರಗಳಲ್ಲಿ ನೀವು ಸ್ವಂತವಾಗಿ ಏನಾದರೂ ನಿರ್ಧರಿಸುವಂತೆ ಒಳ್ಳೆ ಫಲವನ್ನೇ ನೀಡ್ತಾರೆ. ಆದರೆ ಯಾವಾಗ ಒಬ್ಬ ವ್ಯಕ್ತಿ ಅಂದರೆ ಒಂದು ಕುಟುಂಬದಲ್ಲಿ ಮತ್ತು ಮಾರ್ಗದರ್ಶಕರ ನಡುವೆ ಇರುವಾಗ ಏನಾದರೂ ಇಂಥ ವಿಷಯಗಳ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂತೆ ಇಲ್ಲಿ ಆಗುತ್ತೆ. ಮತ್ತು ತಂದೆ ಕಾರಕ, ತಂದೆಯ ಸ್ಥಾನವೂ ನವಮ ಆಗಿದ್ದು ಆ ಪಿತೃಕಾರಕ ಗ್ರಹ ಸೂರ್ಯ, ಈ ಗ್ರಹ ಇಲ್ಲಿ ನವಮದಲ್ಲಿಯೇ ಸಂಚರಿಸೋದ್ರಿಂದ, ಎನರ್ಜಿ ಗ್ರಹವಾದ ಕುಜನ ಸಂಯೋಗದಲ್ಲಿ ಸಂಚರಿಸೋದ್ರಿಂದ ಏನಾಗುತ್ತೆ ಅಂದರೆ ತಂದೆ ಆದವರು ನಿಮ್ಮೊಂದಿಗೆ ಅಧಿಕಾರಯುತವಾಗಿ ನಡೆದುಕೊಳ್ತಾರೆ. ಆಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರಬಹುದು, ಸ್ವಲ್ಪ ಏನಾದರೂ ನಿಮಗೆ ಡಿಸ್ಟೆನ್ಸ್ ಬರಬಹುದು. ಆದರೆ ನೀವೇನು ತಿಳ್ಕೊಳ್ಬೇಕಂದ್ರೆ ಹಿರಿಯರೊಂದಿಗೆ ತಾಳ್ಮೆಯಿಂದ ಇರಬೇಕು. ಏಕೆಂದರೆ ಬಹಳ ಸಮಸ್ಯೆಗಳನ್ನು ತಾಳ್ಮೆ ಅವಾಯ್ಡ್ ಮಾಡುತ್ತೆ. ಮತ್ತು ಮಾರ್ಗದರ್ಶಕರ ಒಂದಿಗೆ ನಿಮಗೇನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರಬಹುದು. ಹೇಗೆ ಅಂದರೆ ಟೀಚಿಂಗ್ ಗ್ರಹವಾದಂತಹ ಗುರುಗ್ರಹ ವಕ್ರವಾಗಿ ದೃಷ್ಟಿಸ್ತಾ ಇದ್ದರೆ ನಿಮ್ಮ ಒಂದು ಅಚೀವ್ಮೆಂಟ್ಗಾಗಿ ಪ್ರಯತ್ನದ ಒಂದು ಶೀಘ್ರ ನಿರ್ಧಾರಗಳಲ್ಲಾಗ್ಬೋದು, ನಿಮ್ಮ ಒಂದು ಶೀಘ್ರ ಕಾರ್ಯಗಳಲ್ಲಿ ಆಗ್ಬೋದು, ಮಾರ್ಗದರ್ಶಕರ ಬಿಹೇವಿಯರ್ ನಿಮಗೆ ನಾರ್ಮಲ್ ಅನಿಸಲ್ಲ. ಆ ರೀತಿ ಈ ಗ್ರಹಗಳ ಒಂದು ಸಂಯೋಗ ಫಲವನ್ನು ನೀಡುತ್ತೆ. ಹೈಯರ್ ಎಜುಕೇಷನ್ಗೆ ಒಳ್ಳೆ ಫಲವನ್ನೇ ನೀಡುತ್ತೆ. ಇಲ್ಲಿ ಕೇತುಗ್ರಹ ಪಂಚಮದಲ್ಲಿ ಸಂಚರಿಸ್ತಾ ಇದ್ದರೂ ಹೆಚ್ಚು ಸಮಸ್ಯೆ ಇಲ್ಲ. ಸೂರ್ಯಗ್ರಹ ನವಮದಲ್ಲಿರೋದ್ರಿಂದ ಎತ್ತರದ ನಿಲುವು, ಎತ್ತರದ ಆಲೋಚನೆಗಳು, ಈ ರೀತಿ ಇಲ್ಲಿ ಈ ಗ್ರಹಗಳ ಪ್ರಭಾವ ಇದೆ. ಮತ್ತು ಈ ಪಂಚಮಾಧಿಪತಿ ಆದಂತಹ ಸೂರ್ಯಗ್ರಹ ಅಂದರೆ ಸಂತಾನ ಸ್ಥಾನಾಧಿಪತಿ, ಸಂತಾನ, ವಿದ್ಯೆ ಮತ್ತು ಲವ್ ರಿಲೇಶನ್ಶಿಪ್, ಈ ಗ್ರಹಗಳ ಸಂಯೋಗ ಇರೋದ್ರಿಂದ ಮಕ್ಕಳೊಂದಿಗೆ ಹೇಗಿರ್ತೀರ ಅಂದರೆ ಇದೇ ಒಂದು ಆಲೋಚನೆಗಳಲ್ಲಿ ಇರ್ತೀರ. ಮಕ್ಕಳಿಂದಲೂ ಒಳ್ಳೆಯದನ್ನು, ಬಹಳ ಎತ್ತರವಾದದ್ದನ್ನು ಬಯಸ್ತೀರ.
ಅವರ ಹೈಯರ್ ಲರ್ನಿಂಗನ್ನು ನೀವು ಬಯಸ್ತೀರ. ಹಾಗೆ ಪ್ರೀತಿ ಪ್ರೇಮ ವಿಷಯಗಳು ಬಂದಾಗ ಈ ಗ್ರಹಗಳು ಅಲ್ಲಿ ಒಳ್ಳೆಯದನ್ನು ನೀಡೋದಿಲ್ಲ. ಯಾರು ಸೂರ್ಯಗ್ರಹ, ಕುಜಗ್ರಹಗಳು ಸ್ವಲ್ಪ ಈಗೋ ಇಶ್ಯೂಸ್ ಆಗುವಂತೆ, ಕ್ಲಾಶಸ್ ಆಗುವಂತೆ ಈ ಗ್ರಹಗಳ ಪ್ರಭಾವ ಆಗುತ್ತೆ. ಏಕೆಂದರೆ ರಿಲೇಶನ್ಶಿಪ್ ಗ್ರಹ ಶುಕ್ರ ಗ್ರಹ, ಲಕ್ಸುರಿ, ಈ ವಿಷಯಗಳ ಸಂಬಂಧಪಟ್ಟಂತಹ ಕಾರಕ ಗ್ರಹ. ಅಂದರೆ ಈ ಯಾವುದಾದ್ರೂ ಈ ವಿಷಯಗಳೊಂದಿಗೆ ಏನಾದರೂ ಇಲ್ಲಿ ಈಗೋ ಕ್ಲಾಶಸ್ ಆಗ್ಬೋದು, ಅಧಿಕಾರಯುತವಾದಂತಹ ಮಾತು ನಡವಳಿಕೆ ಆಗ್ಬೋದು, ನಿಮ್ಮ ಬಿಹೇವಿಯರ್ ಆಗ್ಬೋದು, ಇಲ್ಲಿ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತೆ ಈ ಗ್ರಹಗಳ ಪ್ರಭಾವ ಇದೆ. ಇನ್ನು ಇವುಗಳ ಬಗ್ಗೆ ಗಮನದಲ್ಲಿಟ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ನೀವು ಯೋಚಿಸಬೇಕಾಗುತ್ತೆ. ದಶಮವನ್ನು ಪ್ರವೇಶಿಸುವಂತಹ ಕುಜಗ್ರಹ ಪ್ರಾರಂಭದಿಂದಲೂ ನಿಮ್ಮ ಕೆಲಸ ಕಾರ್ಯಗಳಿಗೆ ಒಳ್ಳೆ ಫಲಗಳನ್ನು, ಶೀಘ್ರ ಕಾರ್ಯಗಳನ್ನು ಮಾಡುವಂತೆ ಕುಜಗ್ರಹ ಒಳ್ಳೆಯದನ್ನೇ ನೀಡುತ್ತಾರೆ. ಆದರೆ ದಶಮವನ್ನು ಪ್ರವೇಶಿಸುವಂಥ ರಾಶ್ಯಾಧಿಪತಿಯಾಗಿ ದಶಮ ಪ್ರವೇಶಿಸಿದಾಗ ಕೆಲಸಗಳ ಹುಡುಕಾಟವು ಆಗುತ್ತೆ. ಅಂದರೆ ನೀವೇನಾದರೂ ಕೆಲಸಕ್ಕೆ ಹುಡುಕಾಡ್ತಿದ್ರೆ ಇಲ್ಲಿ ಒಳ್ಳೆ ಫಲ ದೊರೆಯುವಂತೆ ಹುಡುಕಿಕೊಂಡು ಹೋಗುವಂತೆ, ಅಥವಾ ನೀವೇನಾದರೂ ಗೌರ್ಮೆಂಟ್ ಉದ್ಯೋಗಸ್ಥರಾಗಿದ್ದರೆ ಹೈಯರ್ ಸ್ಥಾನದ ಬಯಕೆ ಹೊಂದಿರುವಂತೆ, ಅದಕ್ಕೆ ಹೆಚ್ಚು ಎಫರ್ಟ್ ಹಾಕುವಂತೆ ಇಲ್ಲಿ ಕುಜನ ಪ್ರಭಾವ ಇರಲಿದೆ. ಕುಜಗ್ರಹ, ಸೂರ್ಯಗ್ರಹ ಈ ಗ್ರಹಗಳು ಬಲಗೊಳ್ತಾರೆ ದಶಮದಲ್ಲಿ. ಮತ್ತು ಈ ಗ್ರಹಗಳು ಮಾಸದ ಜನವರಿ ಮಾಸದಲ್ಲಿ ಸೂರ್ಯನ ನಕ್ಷತ್ರವಾದಂತಹ ಉತ್ತರಾಷಾಢ ನಕ್ಷತ್ರದಲ್ಲಿ ಸಂಚಾರ, ಧನಸು ರಾಶಿ ಮತ್ತು ಮಕರ ರಾಶಿಯಲ್ಲಿ ಸಂಚಾರ ಆಗೋದ್ರಿಂದ ಬಹಳ ಒಂದು ಸ್ಥಾನಮಾನದ ಬಗ್ಗೆ ಯೋಚಿಸ್ತೀರಾ, ಎಫರ್ಟ್ ಹಾಕ್ತೀರಾ. ಶುಕ್ರ ಗ್ರಹದ ಸಂಚಾರವು ಅಲ್ಲಿ ಆಗ್ತಾ ಇರೋದ್ರಿಂದ ಹೆಸರು, ಕೀರ್ತಿ ಅಥವಾ ಇತರರಿಗೆ ಮಾಡುವ ಅಪ್ರೋಚ್ ಇವೆಲ್ಲವೂ ಬಹಳ ಬುದ್ಧಿವಂತಿಕೆ, ಡಿಪ್ಲೊಮ್ಯಾಟಿಕ್ ಆಗಿ, ಬಹಳ ಎನರ್ಜೆಟಿಕ್ ಆಗಿ ವ್ಯಕ್ತಪಡಿಸುವುದಕ್ಕೆ, ಆತ್ಮವಿಶ್ವಾಸದಿಂದ ವ್ಯಕ್ತಪಡಿಸುವುದಕ್ಕೆ ಸಾಧ್ಯವಾಗುತ್ತೆ. ಈ ಒಂದು ಗ್ರಹಗಳ ಪ್ರಭಾವ ಹೀಗಿರುವಾಗ ನೆಮ್ಮದಿಗೆ ಕೊರತೆ ಆಗುತ್ತೆ. ಎಲ್ಲ ಗ್ರಹಗಳು ನಿಮ್ಮ ಚತುರ್ಥ ಸ್ಥಾನವನ್ನು ವೀಕ್ಷಿಸ್ತಾರೆ. ಕುಜನಿಗೆ ನೀಚ ಸ್ಥಾನ, ಅಲ್ಲಿ ನೀಚ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ನೆಮ್ಮದಿಗೆ ನಿಮ್ಮಿಂದಲೇ ಏನೋ ಕೊರತೆ ಆಗುವಂತೆ ಆಗುತ್ತೆ. ಹೊರಗಿನ ಸ್ಥಳಗಳಲ್ಲಿ ಸಮಸ್ಯೆಗಳಾಗುವಂತೆ, ಏಕೆಂದರೆ ನವಮದಿಂದ ಕುಜ ನಿಮ್ಮ 12ನೇ ಸ್ಥಾನವನ್ನು ಶನಿಯನ್ನು ವೀಕ್ಷಿಸ್ತಾರೆ, ಶನಿ ಕುಜನನ್ನು ವೀಕ್ಷಿಸ್ತಾರೆ. ಹೊರಗೆ ಏನಾದರೂ ಸಮಸ್ಯೆಗಳು ಆಗುವಂತೆ, ಅಧಿಕವಾದ ಖರ್ಚು ಆಗುವಂತೆ, ನಷ್ಟ ಆಗುವಂತೆ ಇಲ್ಲಿ ಶನಿ ಮತ್ತು ಕುಜ ಗ್ರಹಗಳ ಪರಸ್ಪರ ವೀಕ್ಷಣೆಯ ಪ್ರಭಾವ ಇದೆ. ಹಾಗಾಗಿ ಜಾಗೃತಿಯನ್ನು ತೆಗೆದುಕೊಳ್ಬೇಕು ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಮಾಡುವಾಗ ಈ ಎಲ್ಲ ವಿಷಯದಲ್ಲಿ. ಆದರೆ ಧನಾಭಿವೃದ್ಧಿಯಾಗುತ್ತೆ ಈ ಮಾಸದಲ್ಲಿ. ದ್ವಿತೀಯಾಧಿಪತಿ ಸಪ್ತಮಾಧಿಪತಿಯಾದಂತಹ ಶುಕ್ರಗ್ರಹ ನವಮ ಮತ್ತು ದಶಮದಲ್ಲಿ ಸಂಚರಿಸೋದ್ರಿಂದ ಧನಾಭಿವೃದ್ಧಿಯಾಗುತ್ತೆ. ವಿಶೇಷವಾಗಿ ಸ್ತ್ರೀಯಿಂದ ಲಾಭ ಅನ್ನೋದನ್ನು ಸೂಚಿಸುತ್ತೆ. ಪತ್ನಿ ಮಕ್ಕಳಿಂದ ಮತ್ತು ಶತ್ರುಗಳಿಂದಲೂ ಕುಟುಂಬ ಬಂಧು ಮಿತ್ರರಿಂದಲೂ ನಿಮಗೆ ಬರಬಹುದಾದಂತಹ ನಿರೀಕ್ಷೆಗಳು ಇರುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಏಕೆಂದರೆ ರಾಶ್ಯಾಧಿಪತಿ 1ನೇ ಸ್ಥಾನ, 2ನೇ ಸ್ಥಾನ, 3ನೇ ಸ್ಥಾನ, 5, 6, 7, 8 ಈ ಸ್ಥಾನಾಧಿಪತಿಗಳ ಸಂಬಂಧ ಇಲ್ಲಿ ಆಗ್ತಾ ಇರೋದ್ರಿಂದ ಈ ಎಲ್ಲ ಸಂಬಂಧಗಳಿಂದ ನಿರೀಕ್ಷೆಗಳು ನಿಮಗಿರುತ್ತೆ ಅನ್ನೋದನ್ನು ಇಲ್ಲಿ ನಾವು ಈ ಗ್ರಹಗಳ ಪ್ರಭಾವದಿಂದ ತಿಳಿಬಹುದು. ಎಲ್ಲರಿಗೂ ಈ ಲಾಭ ಬರುತ್ತಾ ಅಂದರೆ ಖಂಡಿತ ಎಲ್ಲರಿಗೂ ಬರೋದಿಲ್ಲ. ನಿಮ್ಮ ನಿಮ್ಮ ದಶಾಭುಕ್ತಿಗಳು ಯಾವ ರೀತಿ ಶುಭ ಅಶುಭ ಫಲವನ್ನು ನೀಡ್ತಾರೆ ಅದರಂತೆ ನಿಮಗೆ ಗೋಚಾರದಲ್ಲಿ ಗ್ರಹಗಳ ಪ್ರಭಾವ ಆಗಲಿದೆ. ಮತ್ತು ಪತಿ ಪತ್ನಿ ಸಂಬಂಧದಲ್ಲಿ ಶುಕ್ರಗ್ರಹ 9 ಮತ್ತು 10ನೇ ಸ್ಥಾನದಲ್ಲಿ ಸಂಚರಿಸುವಾಗ ಒಳ್ಳೆ ಫಲವನ್ನೇ ನೀಡ್ತಾರೆ. ಆದರೆ ಈ ಅಗ್ನಿಗ್ರಹಗಳ ಸಂಯೋಗದಲ್ಲಿ ಇರೋದ್ರಿಂದ ಸ್ವಲ್ಪ ನಿಮಗೆ ಈ ಪ್ರಭಾವದಿಂದ ಏನಾಗುತ್ತೆ, ರಿಲೇಷನ್ಶಿಪ್ಪಲ್ಲಿ ಏನಾದರೂ ಈಗೋ ಕ್ಲಾಶಸ್ ಆಗುವಂತೆ ಆಗುತ್ತೆ. ಮತ್ತು ದ್ವಿತೀಯ ಸ್ಥಾನಾಧಿಪತಿಯು ಈ ಗ್ರಹ ಆಗಿರೋದ್ರಿಂದ ಷಷ್ಠ ಸ್ಥಾನಾಧಿಪತಿಯ ಸಂಬಂಧದಲ್ಲಿ ಇರೋದ್ರಿಂದ ಷಷ್ಠ ಸ್ಥಾನ ಕನ್ಯಾ ರಾಶಿ ಅಂದರೆ ಆ ರಾಶ್ಯಾಧಿಪತಿ ಬುಧ ಗ್ರಹ ಈ ಗ್ರಹಗಳೊಂದಿಗೆ ಸಂಚರಿಸ್ತಾರೆ. ಇನ್ನು ಸೇವಾ ಸ್ಥಾನಾಧಿಪತಿಯಾದಂತಹ ಬುಧಗ್ರಹ ಸೇವಕರಿಗೆ, ನೀವು ಯಾರಾದರೂ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುತ್ತಾ ಇದ್ದರೆ ಇನ್ನೊಬ್ಬರಿಗೆ ನೀವು ರಿಪೋರ್ಟ್ ಮಾಡಬೇಕಾಗಿ ಇದ್ದಂತಹ ಪರಿಸ್ಥಿತಿಯಲ್ಲಿ ನಿಮಗೆ ಮೇಲಾಧಿಕಾರಿಗಳ ಒತ್ತಡ ಇರುತ್ತೆ. ಏಕೆಂದರೆ ಕುಜ ಮತ್ತು ಸೂರ್ಯಗ್ರಹಗಳ ಪ್ರಭಾವ ಬಹಳ ಅಧಿಕಾರಯುತವಾಗಿ ಬಹಳ ಒಂದು ಸ್ಟ್ರಾಂಗ್ ಆಗಿ ನಿಮ್ಮ ಹತ್ರ ನಡ್ಕೊಳ್ತಾರೆ. ಅವ್ರ ಬಿಹೇವಿಯರ್ ಹಾಗಿರುತ್ತೆ, ಅವರ ಒತ್ತಡಗಳು ಆಗ್ಬೋದು. ಇದೆಲ್ಲವೂ ಏನಾಗುತ್ತೆ, ಸೇವಕರಿಗೆ ತೊಂದರೆಗಳಾಗುತ್ತೆ. ಮತ್ತು ಆದರೂ ಬುದ್ಧಿವಂತಿಕೆಯಿಂದ ಮ್ಯಾನೇಜ್ ಮಾಡ್ಕೊಳ್ಬಹುದು. ಯಾಕಂದರೆ ನವಮ ದಶಮದಲ್ಲಿ ಈ ಗ್ರಹಗಳ ಸಂಚಾರ ಒಳ್ಳೆ ಫಲವನ್ನೇ ನೀಡುತ್ತೆ. ಆದರೆ ಇಲ್ಲಿ ಸಂಯೋಗ ಮಾತ್ರ, ಅಂದರೆ ಈ ಯಾವಾಗ ಇತರ ಗ್ರಹಗಳ ಸಂಯೋಗ ಇರುತ್ತೆ ಆ ಗ್ರಹಗಳ ಪ್ರಭಾವ ಈ ಗ್ರಹಗಳಿಗಾಗುತ್ತೆ. ಹಾಗಾಗಿ ಇನ್ನು ಅಂದರೆ ಗೌರ್ಮೆಂಟ್ ಉದ್ಯೋಗಸ್ಥರಾಗಿದ್ದರೆ ನೀವು ಒಳ್ಳೆ ನಿರ್ಧಾರಗಳನ್ನು ಮಾಡ್ತೀರಾ. ಅಂದರೆ ನಿಮ್ಮ ಹೈಯರ್ ಅಥಾರಿಟಿ ಅವರೊಂದಿಗೆ ನೀವು ಕೆಲಸದ ಒಂದು ಒತ್ತಡಗಳಿರ್ಬೋದು, ಎಲ್ಲದರಲ್ಲಿಯೂ ಕೆಲಸಗಳನ್ನು ಶೀಘ್ರವಾಗಿ ಮಾಡಿ ಒಳ್ಳೆಯ ಹೆಸರನ್ನು ಪಡೆದುಕೊಳ್ಳುವುದಕ್ಕೆ ಈ ಗ್ರಹ ಸೂರ್ಯಗ್ರಹ ಮತ್ತು ಕುಜಗ್ರಹಗಳ ಪ್ರಭಾವ ಒಳ್ಳೆ ಫಲವನ್ನೇ ನೀಡುತ್ತೆ. ಅಧಿಕಾರ ಯೋಗದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಒಳ್ಳೆ ನಿರ್ಧಾರಗಳನ್ನು ಮಾಡುವಂತೆ, ಒಳ್ಳೆ ಕಾರ್ಯಗಳನ್ನು ಮಾಡುವಂತೆ, ಒಳ್ಳೆ ಮಾತುಗಳನ್ನು ಮಾಡುವಂತೆ, ಬಹಳ ಗಟ್ಟಿಯಾಗಿ ಆತ್ಮವಿಶ್ವಾಸದಿಂದ, ಬುದ್ಧಿವಂತಿಕೆಯಿಂದ ಇತರರು ಅಂದರೆ ಜನರನ್ನು ಆಕರ್ಷಿಸುವಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ನವಮ ಮತ್ತು ದಶಮದಲ್ಲಿ ಈ ಗ್ರಹಗಳ ಸಂಚಾರ ಒಳ್ಳೆ ಫಲವನ್ನು ನೀಡಲಿದೆ. ಈ ರೀತಿ ಈ ಗ್ರಹಗಳ ಪ್ರಭಾವ ಇದೆ. ವಿದ್ಯಾರ್ಥಿಗಳಿಗೂ ಉದ್ಯೋಗಸ್ಥರಿಗೂ ಈ ಮಾಸದಲ್ಲಿ ಈ ನಾಲ್ಕು ಗ್ರಹಗಳ ಪ್ರಭಾವ ಒಳ್ಳೆಯ ಫಲಗಳನ್ನು ನೀಡ್ತಾ ಇದೆ. ಆದರೆ ಶನಿಗ್ರಹ 12ನೇ ಸ್ಥಾನದಲ್ಲಿ ಸಾಡೆ ಸಾತಿ ಕಾಲ ಆಗಿರೋದ್ರಿಂದ ಶನಿಯ ಪ್ರಭಾವಕ್ಕೆ ನಿತ್ಯ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಅಂದರೆ ಓಂ ನಮಃ ಶಿವಾಯ ಮಂತ್ರ ಪಠನೆ, ಓಂ ಕಾಲಭೈರವಾಯ ಮಂತ್ರ ಪಠನೆ ಮತ್ತು ಹನುಮಾನ್ ಚಾಲೀಸ ನಿತ್ಯ ಪಠನೆ ಮಾಡೋದ್ರಿಂದ ಬಹಳ ವಿಷಯಗಳನ್ನು ಅವಾಯ್ಡ್ ಮಾಡ್ಕೊಳ್ಬಹುದು. ಕೆಟ್ಟ ಫಲಗಳನ್ನು ಅವಾಯ್ಡ್ ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ. ಮುಖ್ಯವಾಗಿ ನಿಮಗೆ ನಡೆಯುತ್ತಿರುವಂತಹ ಯಾವ ಗ್ರಹದ ದಶಾಕಾಲದಲ್ಲಿ ಯಾವ ಗ್ರಹದ ಭುಕ್ತಿ ಕಾಲ ನಡೀತಾ ಇದೆ, ಅದಕ್ಕೆ ಪರಿಹಾರಗಳನ್ನು, ಅದರ ಅಭಿಮಾನ ದೇವತೆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಕುಜ ಸೂರ್ಯಗ್ರಹಗಳು ದಶಮ ಸ್ಥಾನವನ್ನು ಪ್ರವೇಶ ಮಾಡಿ ಸಂಚರಿಸೋದ್ರಿಂದ, ಅಲ್ಲಿ ಈ ಗ್ರಹಗಳು ಬಲಯುತವಾಗಿ ಪ್ರಭಾವ ಮಾಡೋದ್ರಿಂದ ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕಾಗುತ್ತೆ. ಹೈಯರ್ ಅಚೀವ್ಮೆಂಟ್ ಆಲೋಚನೆಗಳು ನಿಮಗಿದ್ದಲ್ಲಿ ನಿಮ್ಮ ಈಗೋ ಅವಾಯ್ಡ್ ಮಾಡಬೇಕಾಗುತ್ತೆ. ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಪ್ರತಿಯೊಬ್ಬರಿಗೂ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.